ಹುಟ್ಟಿದವನು ಮಾತ್ರನೇ ಲೋಕವನ್ನ ಜಯಿಸಕ್ಕಾಗೋದು. ದೇವರಿಂದ ಹುಟ್ಟಿಲ್ಲ ಅಂದ್ರೆ ಅವನು ಲೋಕವನ್ನು ಜಯಿಸಕ್ಕಾಗಲ್ಲ. ಯಾರಪ್ಪ ದೇವರಿಂದ ಹುಟ್ಟಿದವನು? ಯಾರು ಯೇಸು ಸ್ವಾಮಿನ ನಂಬ್ತಾರ ನೋಡಿ, ಅವರು ದೇವರಿಂದ ಹುಟ್ಟಿದವನು. ಅವನ ಶರೀರದಲ್ಲಿ ಹುಟ್ಟೋದಿಲ್ಲ. ಅವನು ಹೆಂಗ್ ಕೊಡ್ತಾನೆ? ಒಳಗಡೆ ಅವ್ನು ಡೆಲಿವರಿ ಆಗ್ತದೆ, ಒಳಗಡೆ ಸ್ಪಿರಿಟ್ ಅಲ್ಲಿ ಡೆಲಿವರಿ ಆಗ್ತದೆ. ದೇವರು ನಮ್ಮನ್ನು ಆರಿಸಿದರಂತೆ. ಯಾರಲ್ಲಿ? ಕ್ರಿಸ್ತನಲ್ಲಿ. ಎಫೆಸ ಪತ್ರಿಕೆ ಹೇಳ್ತೈತೆ, ಹೇಗಿರ್ಬೇಕಂತ? ಪರಿಶುದ್ಧರು, ನಿರ್ದೋಷಿಗಳಾಗಿರ್ಬೇಕಂತ ಕ್ರಿಸ್ತನಲ್ಲಿ ದೇವರು ನಮ್ಮನ್ನು ಆರಿಸ್ಕೊಂಡಂತೆ. ಗಾಸ್ಪಲ್ ಏನ್ ಗೊತ್ತಾ? ಅಯ್ಯೋ ಬನ್ರಪ್ಪ ಸಂತೋಷ, ನಿನ್ ಪಾಪ ದೇವ್ರು ಕ್ಷಮಿಸ್ತಾರೆ, ಪರಲೋಕಕ್ಕೆ ಕೊಡ್ತಾರೆ. ಇದು ಧರ್ಮ. ಆಲ್ರೆಡಿ ಸಂತೋಷ, ನಿನ್ನ ಪಾಪ ಕ್ಷಮಿಸಲ್ಪಟ್ಟಿದೆ. ನೀನ್ ಅದನ್ನ ನಂಬೋದಾದರೆ ನೀನ್ ದೇವರಿಂದ ಹುಟ್ಟುತ್ತೀಯ. ದೇವರಿಂದ ಹುಟ್ಟಿದವನು ಈ ಲೋಕವನ್ನ ಜಯಿಸ್ತಾನೆ, ಇಲ್ಲಾಂದ್ರೆ ಅವನ ಕೈಲಿ ಜಯಿಸಕ್ ಆಗೋದಿಲ್ಲ. ಇವತ್ತು ಅನೇಕ ಕ್ರೈಸ್ತರಿಗೆ ಯಾಕೆ ಲೋಕವನ್ನು ಜಯಿಸಕ್ ಆಗ್ತಾ ಇಲ್ಲ? ಬೈಬಲ್ ತುಂಬಾ ಕ್ಲಿಯರ್ ಆಗಿ ಹೇಳ್ತದೆ. ಒಂದು ತಿಮೋತಿ ಎಲ್ಲ ಮನುಷ್ಯರು
ಎರಡು ನಾಲ್ಕು. ರಕ್ಷಣೆಯನ್ನು ಹೊಂದಿ,
ಕೇಳಿಸ್ಕೊಳ್ರಿ, ರಕ್ಷಣೆ ಹೊಂದಿ. ಎಷ್ಟು ರಕ್ಷಣೆ ಹೊಂದಿದ್ದೀರಾ? ಯಾವಾಗ ನೀವು ಯೇಸು ಸ್ವಾಮಿ ನಂಬುದ್ರೋ, ಯೇಸು ಸ್ವಾಮಿ ನನ್ನ ದೇವರಂತೆ ಒಪ್ಕೊಂಡ್ರಾ, ನಿಮ್ಗೆ ರಕ್ಷಣೆ ಆಗೋಯ್ತು. ಯೇಸು ಸ್ವಾಮಿ ನನ್ನ ದೇವ್ರು ಯಾಕೆ ಅಂದ್ರೆ, ನಾನು ಹುಟ್ಟೋದಕ್ಕೆ ಮುಂಚೆ ನನ್ನ ಪಾಪ ಕ್ಷಮಿಸಿದ್ದಾನೆ, ಅದಕ್ಕೆ ಅವ್ರು ನನ್ನ ದೇವರು. ನನ್ನನ್ನು ನರಕದಿಂದ ದೇವರು ತಪ್ಪಿಸಿದ್ದಾನೆ, ಅದಕ್ಕೆ ಅವ್ರು ನನ್ನ ದೇವರು. ಅದಕ್ಕೆ ನಾವು ಆಡ್ದವಲ್ಲ, ಯೇಸುವೇ ದೇವರು, ಯೇಸುವೇ ದೇವರು, ಯೇಸುವೇ ದೇವರು, ಯೇಸುವೇ ದೇವರು. ಏನ್ ಮಾಡ್ದಂತೆ? ನಾನೆಲ್ಲ ಪಾಪಗಳನ್ನ ಆತನ ಶರೀರದಲ್ಲಿ ಹೊತ್ತು ತೀರಿಸಿದ್ದ. ಎರಡ್ ಸಾವಿರ ವರ್ಷಗಳಿಗೆ ಹಿಂದೆ ಅಲ್ಲ, ಆದಿಯಲ್ಲೇ ಒಂದು ಕುರಿನ ಒಡೆದ್ರು ನೋಡಿ ಯೇಸು ಏದೆನ್ ತೋಟದಲ್ಲಿ. ಆ ಕುರಿ ಬೇರೆ ಯಾರು ಅಲ್ಲ, ಅವರು ಕರ್ತನಾದ ಯೇಸು ಕ್ರಿಸ್ತನಾಗಿದ್ದಾನೆ. ಹೇಳ್ತೀನಿ, ಎಲ್ಲಿ ದೇವರ ವಾಕ್ಯವನ್ನು ಸರಿಯಾಗಿ ಹೇಳ್ತಾರೋ ಅಲ್ಲಿ ನಿಮಗೆ ಬಿಡುಗಡೆ. ನೋಡ್ರಿ, ರಕ್ಷಣೆ ಎಲ್ರಿಗೂ ಆಗಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ನೆಕ್ಸ್ಟ್ ವಾಕ್ಯ ಏನಂತೆ? ಹಾ, ಎಲ್ಲರೂ ರಕ್ಷಣೆ ಹೊಂದಿ
ಸತ್ಯದ ಜ್ಞಾನಕ್ಕೆ ಬರಬೇಕೆಂದು.
ರಕ್ಷಣೆ ಹೊಂದಿದ್ದಾರೆ, ಆದರೆ ಅನೇಕರು ಸತ್ಯದ ಜ್ಞಾನಕ್ಕೆ ಬರಲಿಲ್ಲ. ಏನ್ ಸತ್ಯದ ಜ್ಞಾನ? ನಾನೊಬ್ಬ ನೀತಿವಂತ, ನಾನು ನಿನ್ನ ಅಪರಿಶುದ್ಧ ಅಲ್ಲ, I am a righteous man. ಯೇಸು ನನಗಾಗಿ ಪಾಪವಾಗಿದ್ದಾನೆ, ಯೇಸು ನನಗಾಗಿ ಶಾಪವಾಗಿದ್ದಾನೆ. ಇನ್ನು ನನ್ನ ಬಡತನವನ್ನು ಇಷ್ಟಪಡೋದಿಲ್ಲ, ನಾನು ಐಶ್ವರ್ಯವಂತ ಕ್ರಿಸ್ತನಲ್ಲಿ. ಅದು ಸತ್ಯ.